Welcome back laxmiputra GK classes. Story ಮುಖಾಂತರ ಯಾವ ರೀತಿ ನಾವು English spoken English ಕಲಿಬೇಕೆಂಬುದು ನೋಡ್ರಿ. ಯಾಕಂದರೆ ಸ್ಟೋರಿ ಗೊತ್ತಿದ್ದರೆ ಅದಕ್ಕೆ ಯಾವ ರೀತಿ ನಾವು ಸ್ಟೋರಿ ಹೇಳ್ಬೋದು, ಮಾತಾಡ್ಬೋದು, ಹೌದಾ? ಯಾವ ರೀತಿ ನಾವು ಕ್ವಶನ್ ಕೇಳಬೇಕಂತಕ್ಕಂಥದ್ದು ಐಡಿಯಾ ಸಿಗುತ್ತೆ ನಮಗೆ, ಹೌದಾ? ಈಗ ಒಂದೊಂದಾಗಿ ಈಜಿ ಇರ್ತಕ್ಕಂಥ ಸ್ಟೋರಿನೇ ನೋಡ್ಬೋದು ನಾವು. ಅವಾಗ ಎಮೋಷ್ನಲ್ ಸ್ಟೋರಿ ಅಥವಾ ನಮಗೆ ಹತ್ತಿರ ಇರ್ತಕ್ಕಂಥ ಸ್ಟೋರಿಗಳು ಯಾವ್ಯಾವ ಅವಪ್ಪ ಅಂದ್ರೆ ಜಲ್ದಿ ನಮಗೆ ಅರ್ಥ ಆಗ್ತಾವೆ, ಹೌದಾ? ಇವು ಕನ್ನಡದಲ್ಲಿ ಇರ್ತಕ್ಕಂಥ ಸ್ಟೋರಿಗಳ್ಯಾವ ಈಸಿಯಾಗಿ ತಿಳಿತಾವೆ ಇವು, ಹೌದಾ? ಫಸ್ಟ್ ನೋಡ್ರಿ, ಯಾವ ರೀತಿಯಾಗಿ ಬರಿಬೇಕು, ಸೆಂಟೆನ್ಸ್ ಯಾವ ರೀತಿಯಾಗಿರ್ತಾವೆ, ವರ್ಡ್ಸ್ಗಳು ಅದರ ಇಂಪಾರ್ಟೆಂಟ್, ನಾವು ಡೈಲಿ ಮಾತಾಡ್ತಕ್ಕಂಥ ವರ್ಡ್ಸ್ ಏನು, ಹೌದಾ? ಯಾವ ರೀತಿ ನಾವು ಹೇಳಬೇಕು, ಯಾವುದಕ್ಕೆ ಯಾವ ಥರ ನಾವು ಸೆಂಟೆನ್ಸ್ ಕ್ರಿಯೇಟ್ ಮಾಡೋಕ್ಕೆ ಬರಬೇಕು. ಓನಾಗಿ ನಮಗೆ ಸೆಂಟೆನ್ಸ್ ಕ್ರಿಯೇಟ್ ಮಾಡೋಕ್ಕೆ ಬಂದ್ರೆ ನಮಗೆ English ಬಂತು ಅಂತ ಅರ್ಥ. ಓನಾಗಿ ನಮಗೆ ಕ್ರಿಯೇಟ್ ಮಾಡೋಕ್ಕೆ ಬರಲಿಲ್ಲ, ಪಟಕನೆ ಇದಕ್ಕೆ ಏನು ಮಾತಾಡಬೇಕು, ಇದಕ್ಕೆ ನಾವು ಏನು ಸೆಂಟೆನ್ಸ್ ಮಾಡಿ ಮಾತಾಡ್ಬೋದು ಅಂತಕ್ಕಂಥದ್ದು ಬತ್ತಂದ್ರೆ ನಿಮ್ಗೆ ಆ English ಆರಾಮಾಗಿ ಬರ್ತ ಮಾತಾಡೋಕ್ಕೆ, ಹೌದಾ? ನೋಡ್ರಿ, ಒಂದು ಸ್ಟೋರಿ ನೋಡ್ರಿ. ಡೈಲಿ ಈಗ ಒಂದೊಂದು ಸ್ಟೋರಿ ಕಲ್ಕೋತ ಹೋದೆವು, ಪ್ರಾಕ್ಟೀಸ್ ಮಾಡ್ಕೋತ ಹೋದೆವು ಅಂತಂದರೆ ಆರಾಮಾಗಿ ನಾವು ಕಲಿಬೋದು. ನೋಡ್ರಿ, ಸ್ಟೋರಿ ಏನು ಹೇಳ್ತದೆ. ಹಾನೆಸ್ಟ್ ವುಡ್ ಕಟ್ಟರ್. ಈಗ ಹಾನೆಸ್ಟ್ ವುಡ್ ಕಟ್ಟರ್ ನೋಡ್ರಿ, ಇದು ಒನ್ಸ್ ಅಪಾನ್ ಎ ಟೈಮ್, ಒಂದನೊಂದು ಸಮಯದಲ್ಲಿ, once upon a time there was a poor wood cutter, ಹೌದಾ? ವುಡ್ ಕಟ್ಟರ್ ಇದ್ದ, ಒಂದು ಬಡವ ವುಡ್ ಕಟ್ಟರ್ ಅಂತ ಕಟ್ಟಿಗೆ ಕಡಿಯವ ಇರ್ತಾನ, ಹೌದಾ? ಇದ್ದ. Every day he cut wood near a river. ಏನು ಮಾಡ್ತಿದ್ದಾನ? ಪ್ರತಿದಿನ ಸಮುದ್ರದ ದಂಡಿಗೆ ಹೋಗಿಯಪ್ಪ ಅಂದರೆ ಅವ ವುಡ್ ಕಟ್ಟರ್, ವುಡ್ ಕಟ್ಟರ್ ಅಂದರೆ ಅವತ್ತು ಕಟ್ಟಿಗೆ ಕಡ್ಕೊಂಡು ಬರ್ತಿದ್ದ ದಿನ. ಎವ್ರಿ ಡೇ ಅಂದ್ರೆ ದಿನಾಲು ಕಟ್ಟಿಗೆ ಕಡ್ಕೊಂಡು ಬರ್ತಿದ್ದ. ಎಲ್ಲಿ ನಿಯರ ಎಲ್ಲಿ ಹೋಗ್ತಾ ಇದ್ದನಪ್ಪ ಅಂದರೆ ಕಡಿಕಂತಂದರೆ ಸಮುದ್ರದ ದಂಡೆಗೆ ಅಂತ ಅರ್ಥ. ಒನ್ ಡೇ, ಒಂದು ದಿನ, his axe slipped from his hand and fell into the river. His axe ಅಂತಂದ್ರೆ ಅವನ ಬಳಿ ಇರ್ತಕ್ಕಂಥ ಕೊಡಲಿ ಏನಪ್ಪ ಅಂದರೆ ಸ್ಲಿಪ್ ಆಗಿ ಕೈಯನ್ನು ಜಾರಿ ಬೀಳ್ತದೆ. ಎಲ್ಲಿ ಬೀಳ್ತದೆ? Fell into the river. Fell ಅಂದರೆ ಬೀಳೋದು ನಂಗೆ. ಫೆಲ್ ಇನ್ ಟು the river, ನದಿಯೊಳಗೆ ಬಿತ್ತು. He was very sad because it was his only axe. ಅವನಿಗೆ ಬಹಳ ದುಃಖ ಆಯಿತು. ಸ್ಯಾಡ್ ಅಂದರೆ ದುಃಖ. ಯಾಕಾಯಿತು ಅಂತಂದರೆ it was his only axe ಅಂತಾರೆ, ಅವನ ಹತ್ರ ಒಂದೇ ಒಂದು ಕೊಡಲಿ ಇತ್ತು ಅಂತಂದಂಗೆ. ಇಷ್ಟು ಇದ್ರದ್ದು ಕನ್ನಡದಲ್ಲಿರ್ತಕ್ಕಂಥ ಅರ್ಥ. Suddenly a goddess appeared. ಹೌದು ನೋಡ್ರಿ, ಗಾಡೆಸ್ ಅಂದ್ರೆ ದೇವತೆ. ಸಡನ್ಲಿ ಪ್ರತ್ಯಕ್ಷ ಆಗ್ತಾಳೆ. ಅಪಿಯರ್ಡ್ ಅಂದ್ರೆ ಪ್ರತ್ಯಕ್ಷ ಆಗೋದು. She asked, ಏನು ಕೇಳ್ತಾಳಪ್ಪ ಅಂದರೆ, why are you crying? ಯಾಕೆ ಅಳ್ತಾ ಇದ್ದೀಯಾ? The wood cutter said, ಕಟ್ಟಿಗೆ ಕಡಿಯವ ಹೇಳ್ತಾನೆ, my axe fell into the river. ನನ್ನ ಕೊಡಲಿ ಎಲ್ಲಿ ಬಿದ್ದಪ್ಪ ಅಂದರೆ ನದಿಯೊಳಗೆ ಬಿದ್ದದ.
ಅವಾಗ ಏನಪ್ಪ ಅಂತಾರೆ, the goddess went into the water. ದೇವತೆ ಏನು ಮಾಡ್ತಾಳೆ ಅಂದರೆ ಸಮುದ್ರ ಒಳಗೆ ಹೋಗ್ಬಿಡ್ತಾಳೆ. Went into the water, ನೀರಿನೊಳಗೆ ಮುಳುಗ್ಬಿಡ್ತಾಳೆ. ಅವಾಗ ಬ್ರಾಟ್ ಔಟ್ ಅಂದರೆ ತೊಗೊಂಡು ಬರೋದು, brought out a golden axe. ನೋಡ್ರಿ, ಬಂಗಾರದ ಕೊಡಲಿ ತೊಗೊಂಡು ಬರ್ತಾಳೆ ದೇವತೆ. ಆವಾಗ ತಂದೆ ಏನು ಹೇಳ್ತಾರಪ್ಪ ಅಂದರೆ, she asked, ದೇವತೆ ಕೇಳ್ತಾಳೆ ಏನಂತ, "Is this your axe?" Question ನೋಡ್ರಿ, "Is this your axe?" ಇದು ನಿಂದು ಕೊಡಲಿಲ್ಲ? The wood cutter said, wood cutter ಏನು ಹೇಳ್ತಾನಂತಾರೆ, "No, that is not mine." ಅದು ನಂದು ಅಲ್ಲ ಅನ್ನೋದಕ್ಕೆ ಇಂಗ್ಲೀಷ್ನಾಗ ಈ ಥರ ಹೇಳ್ತೀವಿ ನಾವು, "That is not mine." Then she brought a silver axe. ಆಮೇಲೆ ಏನಪ್ಪ ಅಂದರೆ, then ಅಂದರೆ ಆಮ್ಯಾಗ ಮತ್ತು ಅವಳು ಏನು ಮಾಡ್ತಾಳೆ, ಬ್ರಾಟ್ ಎ ಸಿಲ್ವರ್ ಆ್ಯಕ್ಸ್, ಬೆಳ್ಳಿದು ಕೊಡಲಿ ತೊಗೊಂಡು ಬರ್ತಾಳೆ. ಅವಾಗ ಅಗೇನ್ she asked, ಮತ್ತೊಮ್ಮೆ ಕೇಳ್ತಾಳೆ ಏನಂತ, "Is this your axe?" ಈ ಕೊಡಲಿಂದ. ಅವಾಗ ಏನಪ್ಪ ಅಂದ್ರೆ, he said, ಅವನು ಹೇಳ್ತಾನೆ ಏನು, "No, that is not mine." ಇದನ್ನು ನಂದು ಅಲ್ಲ. ಫೈನಲಿ, ಕೊನೆಯದಾಗಿ, she brought the iron axe. ಕೊನೆಯದಾಗಪ್ಪ ಬಂಗಾರದ, ಕಬ್ಬಿಣದು, ಐರನ್ ಅಂದರೆ ಕಬ್ಬಿಣ, ಕಬ್ಬಿಣದ ಕೊಡಲಿ ತೊಗೊಂಡು ಬರ್ತಾಳೆ ಲಾಸ್ಟಿಗೆ. The wood cutter smiled and said, wood cutter ಏನಪ್ಪ ಅಂದರೆ ನಗ್ತಾನ, ಹೌದಾ? ಸ್ಮೈಲ್ ಮಾಡ್ತಾನೆ. ಸ್ಮೈಲ್ ಮಾಡ್ಕೊತ ಹೇಳ್ತಾನೆ ಏನಂತ, "Yes, that is my axe." ಅದು ನಂದು ಕೊಡಲಿ. ಅವಾಗ ದೇವತೆ ಏನು ಹೇಳ್ತಂದ್ರೆ, the goddess was very happy with his honesty. ಅವನ ಅಲ್ಲಿರ್ತಕ್ಕಂಥ ಒಂದು ಪ್ರಾಮಾಣಿಕತೆ ಕಂಡು ದೇವತೆಗೆ ಏನಪ್ಪ ಅಂದರೆ ಸಂತೋಷ ಆಗ್ತದೆ. ಯಾಕಂದರೆ ಪ್ರಾಮಾಣಿಕತೆ ನೋಡಿ. She gave him all three axes as a reward. ನೋಡ್ರಿ, ಏನು ಮಾಡ್ತಾಳೆ ದೇವತೆ ಏನಪ್ಪ ಅಂದರೆ ಎಲ್ಲ ಮೂರು ಕೊಡಲಿ ಅವನಿಗೆ ಕೊಟ್ಟು ಬಿಡ್ತಾಳೆ. ಏನಪ್ಪ ಅಂತಂದರೆ ರಿವಾರ್ಡ್ ಅಂದರೆ ಬಹುಮಾನವಾಗಿ ಕೊಟ್ಬಿಡ್ತಾಳೆ. ಆವಾಗ ಇಷ್ಟು ಇದು ಸ್ಟೋರಿ ಇರ್ತಕ್ಕಂಥ ಕತೆ. ಇದು ಸ್ಟೋರಿಯಲ್ಲಿ ಇರ್ತಕ್ಕಂಥದ್ದು ಮೇನ್ ಏನಪ್ಪ ಅಂತಂದರೆ, ಇಂಗ್ಲೀಷಲ್ಲಿ ಇರ್ತಕ್ಕಂಥದ್ದು ಕನ್ವರ್ಟ್ ನಾವು ಯಾವ ರೀತಿ ಕನ್ನಡದಾಗ ನಾವು ಅರ್ಥ ಮಾಡ್ಕೋಬೇಕು. ಅದು ಇಂಗ್ಲೀಷ್ನಾಗ ಓದಿದ್ದೂ ಕೂಡ ನಮ್ಗೆ ಕನ್ನಡದಾಗ ಕರೆಕ್ಟಾಗಿ ಅದು ಹಂಗಂದ್ರೆ ಏನು, ಅದು ಅರ್ಥ ನಮ್ಗೆ ಕನ್ನಡದಾಗ ಗೊತ್ತಾಯಿತು ಅಂತಂದರೆ ನಮ್ಗೆ English ಆಟೋಮೆಟಿಕ್ಕಾಗಿ ಗೊತ್ತಾಗ್ತದೆ, ಹೌದಾ? ಕ್ಲಿಯರಾಗಿ ತಿಳಿತದೆ ನಾವು ಅಂತಂದಂಗೆ, ಹೌದಾ? ಇದು ಮೋರಲ್ ಏನಪ್ಪ ಅಂದರೆ, honesty is the best policy. ನೋಡ್ರಿ, honesty is the best policy. ಇದು ಮೋರಲ್ ಸ್ಟೋರಿ. ಕತಿದು ಅಲ್ಲಿರ್ತಕ್ಕಂಥದ್ದು ಏನಪ್ಪ, ಇದು ಏನು ತಿಳಿಸ್ತದ ಅಂತಂತಕ್ಕಂಥದ್ದು, ಹೌದಾ? ಅದಕ್ಕೆ ಇದು ಇಲ್ಲಿರ್ತಕ್ಕಂಥದ್ದು ಕ್ವಶನ್ ಯಾವ ರೀತಿ ಕೇಳಬೇಕು, ಹೌದಾ? ಕ್ವಶನ್ ಭಾಳ ಇಂಪಾರ್ಟೆಂಟ್ ಅದ. ಕ್ವಶನ್ ಯಾವ ರೀತಿ ಫ್ರೇಮ್ ಮಾಡಬೇಕು, ಕ್ವಶನ್ನು ನಮಗೆ ಫ್ರೇಮ್ ಮಾಡೋಕ್ಕೆ ಬರಬೇಕು. Who was the main character in the story? ಈ ಸ್ಟೋರಿಯಲ್ಲಿ ಇರ್ತಕ್ಕಂಥ ಮೇನ್ ಕ್ಯಾರೆಕ್ಟರ್ ಯಾರ್ದು? ಎ ಪೂರ್ ವುಡ್ ಕಟ್ಟರ್ದು ಮೇನ್ ಸ್ಟೋರಿ ಅದ, ಹೌದಾ? ಮೇನ್ ಪಾತ್ರ ಒಂದೇ ಅದ ಇಲ್ಲಿ. Where did the wood cutter work? Where did ನೋಡ್ರಿ, ಕ್ವಶನ್ ಕೇಳಬೇಕಾಯ್ತಂದ್ರೆ WH question first, ಆಮ್ಯಾಗ ಹೆಲ್ಪಿಂಗ್ ವರ್ಬ್ ಇರಬೇಕು, ಹೌದಾ? ಆಮೇಲೆ ನೋಡ್ರಿ, ಸಬ್ಜೆಕ್ಟ್ ಏನು ಇರ್ತದೆ ಇಲ್ಲಿ ನೋಡ್ರಿ, ಅಬ್ಜೆಕ್ಟ್ ಯಾವ ರೀತಿ ಸಬ್ಜೆಕ್ಟ್ ಗೊತ್ತಿರಬೇಕು. ಈಗ ಫಸ್ಟ್ ಒಂದು ಸೆಂಟೆನ್ಸ್ ಮಾಡ್ಬೇಕಾದ್ರೆ ಸಬ್ಜೆಕ್ಟ್, ವರ್ಬ, ಅಬ್ಜೆಕ್ಟ್ ಇಂಗ್ಲೀಷ್ನಲ್ಲಿ ಈ ಥರ ಇರ್ತದೆ. ಕ್ವಶನ್ ಕೇಳೋ ಮುಂದೆ ನೋಡ್ರಿ, ಯಾವಾಗ ಭೀ WH question first, ಆಮ್ಯಾಗ ಹೆಲ್ಪಿಂಗ್ ವರ್ಬ್ ಇರಬೇಕು. Where did the wood cutter work question mark.
Wood cutter work? ಎಲ್ಲಿ ಮಾಡ್ತಾ ಇದ್ದ? ನಿಯರ್ ಎ ರಿವರ್, ಸಮುದ್ರದ ದಂಡೆ ಅಥವಾ ನದಿಯ ದಡದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದ. What happened to his axe? ಅವನ ಕೊಡಲಿಗೆ ಏನಾಯಿತು? It fell into the river. ಕೈ ಜಾರಿಯಲ್ಲಿ ಬಿತ್ತು, ನದಿಯೊಳಗಡೆ ಬಿದ್ದು ಬಿಡ್ತು. Who appeared to help him? ಯಾರು ಬಂದು ಪ್ರತ್ಯಕ್ಷ ಆಗಿ ಅವರಿಗೆ ಹೆಲ್ಪ್ ಮಾಡಿದ್ರು? Who appeared to help him? ಅವನಿಗೆ ಹೆಲ್ಪ್ ಮಾಡೋಕೆ ಯಾರು ಬಂದರು ಅಂತಂದರೆ ಕ್ವಶನ್ ಅದು. ಯಾರು ಬಂದರು? ಯಾರು ಬಂದ್ರಪ್ಪ ಅಂದರೆ ಎ ಗಾಡೆಸ್, ದೇವತೆ ಬಂದಳು. ಹೌದಾ? ಐದನೇ ಕ್ವಶನ್ ನೋಡ್ರಿ. What did the goddess bring out first? ಏನು ತೊಗೊಂಡು ಬಂದಳು ಅಂತಂದರೆ ಫಸ್ಟ್ ಎ ಗೋಲ್ಡನ್ ಆ್ಯಕ್ಸ್, ಬಂಗಾರದ ಕೊಡಲಿ ತೊಗೊಂಡು ಬಂದಳು. Next question, what did the wood cutter say when he saw the golden axe? What did the wood cutter say? ಏನು ಹೇಳ್ದ ವುಡ್ ಕಟ್ಟರ್ ಯಾವಾಗ? When he saw the golden axe. Golden axe ನೋಡಿದಾಗ ಅವ ಏನು ಹೇಳ್ದ ಅಂತ ಕ್ವಶನ್ ಕೇಳ್ದೆವು. ಅವಾಗ ಏನು ಹೇಳ್ತಾನೆ? He said, answer ಏನು? He said, "No, that is not mine." ಅದು ನಂದಲ್ಲ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ, which axe was really his? ನೋಡಿ, which axe was really his? ಅವನದು ನಿಜವಾಗ್ಲೂ ಯಾವುದು ಕೊಡಲಿ ಆಗಿತ್ತು ಅಂತಂದರೆ ಅದು ಐರನ್ ಆ್ಯಕ್ಸ್ ಆಗಿತ್ತು, ಅವನದು ನಿಜವಾಗ್ಲೂ ಇರ್ತಕ್ಕಂಥ ಕೊಡಲಿ. Why was the goddess happy? ಯಾಕ ದೇವತೆ ಸಂತೋಷವಾಗಿದ್ದಳಪ್ಪ ಅಂದರೆ because the wood cutter was honest. ಅವನ ಪ್ರಾಮಾಣಿಕತೆ ಗುಣದಿಂದ ಏನಪ್ಪ ಅಂದರೆ ಅವರು ಹ್ಯಾಪಿಯಾಗಿದ್ದಳು. What reward did the wood cutter get? ಏನು ಅವರಿಂದ ಬಹುಮಾನವಾಗಿ ಪಡ್ಕೊಂಡ ಅಂತಂದರೆ he got all three axes. What reward did the wood cutter get? ಈ ಕ್ವಶನ್ ಮಾಡೋಕ್ಕೆ ಬರಬೇಕು, ಆನ್ಸರ್ ಮಾಡೋಕ್ಕೆ ಬರಬೇಕು. ಅವಾಗ ನಿಮಗೆ ಸ್ಪೋಕನ್ ಬತ್ ಅಂತ ತಿಳ್ಕೊಬೇಕು. ಕ್ವಶನ್ ಆನ್ಸರ್ ಮೇನ್ ಇಂಪಾರ್ಟೆಂಟ್ ಇರುತ್ತೆ. ಮಾತಾಡೋದೇ ಕ್ವಶನ್ ಆನ್ಸರ್ ಮಾಡ್ತೀವಿ, ಹೌದಾ? ಡೈಲಿ ಮಾತಾಡೋದು ಇದೆ, ಇದಕ್ಕೆ ಬಿಟ್ಟು ಬೇರೆ ಏನು ಮಾತಾಡ್ತೀವೇನು? ಇಲ್ಲ. ಫಸ್ಟ್ ಕ್ವಶನ್ ಆನ್ಸರ್ ಮಾಡೋಕ್ಕೆ ನಮಗೆ ಬರಬೇಕು. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ, what is the moral of the story? ಕಥೆಯ ನೀತಿ ಏನು ಹೇಳ್ತಪ್ಪ ಅಂದರೆ, honesty is the best policy. What is the moral of the story ಅಂತ ಕೇಳಿದ್ರೆ, honesty is the best policy. ಇದು ಕಥೆಯ ಮುಖಾಂತರ ನಾವು ಡೈಲಿಯಪ್ಪ ಅಂತ ಒಂದೊಂದು ಇದೇ ಥರ ಇರ್ತಕ್ಕಂಥ ಒಂದು ಸ್ಮಾಲ್ ಸ್ಮಾಲ್ ಸ್ಟೋರಿ ನೋಡಿ ಅದಕ್ಕೆ ಕ್ವಶನ್ ಯಾವ ರೀತಿ ಆನ್ಸರ್ ಮಾಡ್ಬೇಕಂಬುದು ಡೈಲಿ ನಾವು ಇದೇ ಥರ ಪ್ರಾಕ್ಟೀಸ್ ಮಾಡ್ಕೊತ ಹೋದೆವು ಅಂದರೆ 100%. ಯಾಕಪ್ಪ ಅಂದರೆ ಕ್ವಶನ್ ಸ್ಟೋರಿ ಕೇಳಿ ಅದಕ್ಕೆ ಯಾವ ರೀತಿ ಕನ್ನಡದಲ್ಲಿ ಅರ್ಥ, ಅದಕ್ಕೆ ನಾವು ಯಾವ ರೀತಿ ಕ್ವಶನ್ ಮಾಡಬೇಕು, ಅದಕ್ಕೆ ಯಾವ ರೀತಿ ನಾವು ರಿಪ್ಲೈ ಮಾಡಬೇಕು ಅಂತಕ್ಕಂಥದ್ದು, ಯಾವ ಟೈಮಿಗೆ ಯಾವ ಥರ ಕ್ವಶನ್ ಕೇಳಬೇಕು ಅಂಬೋದು ಭಾಳ ಇದು ಇಂಪಾರ್ಟೆಂಟ್ ಆಗಿರ್ತದೆ, ಹೌದಾ? ಈ ಥರ ನಾವು ಮಾಡ್ಕೊತ ಹೋದೆವಪ್ಪ ಅಂದರೆ ಸಿಂಪಲ್ಲಾಗಿ ನಾವು ಏನಪ್ಪ ಅಂದರೆ English ನಾವು ಕಲಿಬಹುದು, ಮಾತಾಡಬಹುದು. ಓಕೆ, ಇಷ್ಟು ಇವತ್ತಿನ ವಿಡಿಯೋದಲ್ಲಿ ನೋಡಿದೀವಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ಕಥೆಯ ಮುಖಾಂತರ ಸಿಗೋಣ ಅಂತ ಹೇಳ್ತಾ, ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.